ಎಷ್ಟು ಚೆನ್ನಾಗಿದಂತ ನಟ ಇದ್ದಕ್ಕಿದ್ದಂತೆ ಆಸ್ಪತ್ರೆಗೆ ದಾಖಲಾಗ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡುವಂತಹ ಸಂಗತಿನೇ ಅಲ್ವಾ? ಸೊ ಪ್ರತಿಯೊಬ್ರು ಕೂಡ ಇವರನ್ನ ಖಂಡಿತವಾಗಿಯೂ ಕೂಡ ನೋಡೇ ಇರ್ತಾರೆ. ನಟ Sridhar ಅಂತ ಸಾಕಷ್ಟು ಸಿನಿಮಾಗಳಲ್ಲಿ ಮತ್ತೆ ಕಿರುತೆರೆಯ ಧಾರಾವಾಹಿಗಳಲ್ಲಿ ಪೋಷಕ ಪಾತ್ರವನ್ನ ಮಾಡ್ತಾ ಇದ್ದಂತವ್ರು. ಆದ್ರೆ ಈಗ ಇವರು ಧಾರಾವಾಹಿಯಿಂದ ಹೊರ ಬಂದಾಗಿದೆ. ಧಾರಾವಾಹಿಯಿಂದ ಹೊರ ಬಂದ ಮೇಲೆ ಎಲ್ಗೋಗ್ಬೋದು ಅಂತ ಯೋಚನೆ ಮಾಡಿದ್ರೆ ಆಸ್ಪತ್ರೆಗೆ ಸೇರಿದ್ದಾರೆ. ಒಂದು ದಿನದ ಆಸ್ಪತ್ರೆ ಖರ್ಚು ಸರಿ ಸುಮಾರು 10ರಿಂದ 15 ಸಾವಿರ ಬಿಲ್ ಆಗ್ತಿದೆಯಂತೆ. ಹೀಗಾಗಿ ನೆರವನ್ನು ಕೂಡ ಕೋರಿದ್ದಾರೆ ಈ ಒಂದು ನಟ Sridhar ಅಂತ. ತುಂಬಾ ಚೆನ್ನಾಗಿ ಕೂಡ ನಟಿಸ್ತಾ ಇದ್ರು. ಇತ್ತೀಚೆಗಷ್ಟೇ ಪ್ರಸಾರವಾದಂತ ವಧು ಎಂಬ ಒಂದು ಧಾರಾವಾಹಿ ಇದೆಯಲ್ಲ, ಅದರಲ್ಲೂ ಕೂಡ ಅಷ್ಟೇ ಚಿಕ್ಕಪ್ಪನ ಪಾತ್ರವನ್ನ ಮಾಡ್ತಾ ಇದ್ರು. ಆದ್ರೆ ವಿಧಿ ಆಟ ಬಲ್ಲವರು ಯಾರು ಎಂಬಂತೆ ಈ ರೀತಿಯ ಒಂದು ಸ್ಥಿತಿಗೆ ತಲುಪಿ ಬಿಟ್ಟಿದ್ದಾರೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ಇವರೇ ಕಿರುತೆರೆ ನಟ Sridhar ಅವರು. ಮೊನ್ನೆವರೆಗೂ ಚೆನ್ನಾಗೇ ಇದ್ರು, ದಿಢೀರ್ ಅದ್ ಏನಾಯ್ತೋ ಏನೋ, ವಧು ಎಂಬ ಸೀರಿಯಲ್ ಅನ್ನು ಕೂಡ ಬಿಡ್ತಾರೆ. ಚಿಕ್ಕಪ್ಪನ ಪಾತ್ರವನ್ನು ಅದ್ಭುತವಾಗಿ ನಿಭಾಯಿಸ್ತಾ ಇದ್ರು. ಆಸ್ಪತ್ರೆಗೆ ಹೋಗಿ ಸೇರ್ತಾರೆ. ತುಂಬಾನೇ ಬೇಸರ ಆಗತ್ತೆ ಇವರ ಫ್ರೆಂಡ್ಸ್ ಗಳಿಗೆ, ಆಪ್ತರಿಗೆ, ಎಲ್ರಿಗೂ ಕೂಡ ಅಷ್ಟೇ ಆಶ್ಚರ್ಯ ಕೂಡ ಆಗತ್ತೆ. ಎಲ್ಲದಕ್ಕೂ ಕಾರಣ ಏನು ಅಂತ ಎಲ್ರಿಗೂ ಕೂಡ ಆರೋಗ್ಯದ ಸಮಸ್ಯೆ ಇರ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ರೆ, ಹೌದು, ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಚಿಕಿತ್ಸೆನ ಪಡೆಯುತ್ತಿದ್ದಾರೆ. ತೀವ್ರವಾದಂತ ಇನ್ಫೆಕ್ಷನ್ ಇಂದ ಬಳಲುತ್ತಾ ಇದ್ದಾರೆ. ಈ ಒಂದು ಇನ್ಫೆಕ್ಷನ್ ಯಾವ ರೀತಿ ಸ್ಟಾರ್ಟ್ ಆಯ್ತು ಅಂತಾನೆ ಅವ್ರಿಗೆ ಗೊತ್ತಾಗ್ಬೇಕು ಅಂದ್ರೆ ಅವ್ರು ತಿಳ್ಕೊಬೇಕಾಗತ್ತೆ. ತೀವ್ರ ಅಸ್ವಸ್ಥರಾಗಿರ್ತಾರೆ, ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೀರಿಯಲ್ ಶೂಟಿಂಗ್ ನಲ್ಲಿ ಕಂಪ್ಲೀಟ್ ಆಗಿ ಕುಸಿದು ಬೀಳ್ತಾರೆ. ಸೊ ಹೀಗಾಗಿ ಇವರನ್ನ ಆಸ್ಪತ್ರೆಗೂ ಕೂಡ ಸೇರಿಸ್ತಾರೆ, ಧಾರಾವಾಹಿ ಬಿಡ್ತಾರೆ. ದುಡ್ಡಿಲ್ಲ, ಚಿಕಿತ್ಸೆ ತುಂಬಾನೇ ಖರ್ಚು ಕೂಡ ಆಗ್ತಾ ಇದೆ. ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಒಂದು ದಿನದ ಚಿಕಿತ್ಸೆ ಖರ್ಚು ಅಂದ್ರೆ ಎಲ್ಲ ಸೇರಿ 10ರಿಂದ 15 ಸಾವಿರ ಆಗ್ತಿದೆಯಂತೆ. Sridhar ಅವರು ಹಣ ಸಹಾಯವನ್ನು ಕೂಡ ಅಂಗಲಾಚಿ ಬೇಡ್ಕೊಂಡಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. Paaru, ವಧು ಸರಿಯಿಂದ ಸಾಕಷ್ಟು ಧಾರಾವಾಹಿಗಳಲ್ಲೂ ಕೂಡ ನಟಿಸಿ ಫೇಮಸ್ ಆದಂತವ್ರು. ಬಟ್ ಈ ರೀತಿ ಆಗುತ್ತೆ ಅಂತ ಯಾರು ಕೂಡ ನಿರೀಕ್ಷೆಯೂ ಸಹ ಮಾಡಿರ್ಲಿಲ್ಲ.